Hi friends, welcome back to my YouTube channel. ಇದು ಬುಧವಾರದ ಲಾಗ್ ಆಗಿರುತ್ತೆ. ಎಲ್ರಿಗೂ ಗಣೇಶಹಬ್ಬದ ಶುಭಾಶಯಗಳು. ನಾನು ಹಾಗೆ ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಗೌರಮ್ಮನ ನೋಡಿಕೊಂಡು ಪಕ್ಕದಲ್ಲೇ ಗಣೇಶನ್ನು ಇಟ್ಟಿದ್ರು. ಗಣೇಶನ ನೋಡಿಬಿಟ್ಟು ಏನಾದರೂ ಒಳ್ಳೇದು ಮಾಡಪ್ಪ ಎಲ್ರಿಗೂ ಅಂತ ಕೇಳಿಕೊಂಡು ನಮ್ಮ ಜೀವನ ಯಾವಾಗಲೂ ಸುಖವಾಗಿ ನೆಮ್ಮದಿಯಾಗಿರಲಿ ಅಂತ ಅಂದ್ಕೊಂಡು ನಾನು ನನ್ನ ಬೆಳಗ್ಗೆನ ಸ್ಟಾರ್ಟ್ ಮಾಡಿಕೊಂಡೆ. ಎದ್ದಿದ ತಕ್ಷಣ ನಮ್ಮಮ್ಮ ಬೆಡ್ ಕಾಫಿ ಕೊಟ್ಟರು. ತವ್ರ ಮನೆಗೆ ಹೋದರೆ ಇದೆ ನೋಡಿ, ನಾವು ಕೂತಿದ್ದಕ್ಕೆ ಎಲ್ಲ ಬರುತ್ತೆ. ನನ್ನ ತಮ್ಮ ಹೆಂಡ್ತಿನೂ ಅಷ್ಟೇ, ನಮ್ಮಮ್ಮನೂ ಅಷ್ಟೇ, ನನ್ನ ತುಂಬಾ ಚೆನ್ನಾಗಿ ನೋಡ್ಕೊತಾರೆ ಮನೆಗೆ ಹೋದರೆ. ಅವ್ರಿಗೇನೇ ಕಷ್ಟ ಇದ್ದರೂ ಏನೇ ನೋವಿದ್ರು ನನ್ನ ಹತ್ರ ಏನೂ ಹೇಳ್ಕೊಳ್ದಿರ, ಆದರೆ ನಾನು ಹೋದಾಗ ಮಾತ್ರ ನನ್ನನ್ನು ಇಬ್ಬರೂ ತುಂಬಾ ಚೆನ್ನಾಗಿ ನೋಡಿ ಕಳಿಸ್ತಾರೆ. ಎಸ್ಪೆಷಲಿ ನನ್ನ ತಮ್ಮ ಹೆಂಡ್ತಿ. ಬಟ್ ನಾನೇ ಅವಳನ್ನ ಆ ಥರ ನಮ್ಮ ಮನೆಗೆ ಕರೆಸ್ಕೊಂಡು ನಾನೇ ಅವಳನ್ನ ಒಂದಿನನೂ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗಿಲ್ಲ. ಅದು ಬೇಜಾರು ನಂಗೆ ಯಾವಾಗಲೂ ಇದ್ದೇ ಇರುತ್ತೆ. ನಾಯಿಗಳನ್ನ ನೋಡಿಬಿಟ್ಟು ನೀರು ಬಿಟ್ಟಿದ್ರು ಟ್ಯಾಂಕಲ್ಲಿ, ನೀರು ಹಂಗೆ ಬರ್ತಾಯಿದೆ ಅಂತ ನಮ್ಮಮ್ಮಗೆ ಹೇಳ್ಬಿಟ್ಟು ಹಾಗೆ ಹಿಂದೆ ಮುಂದೆ ಬೆಳಗ್ಗೆ ಎದ್ದಿದ ತಕ್ಷಣ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಲ್ಲ. ನನ್ನ ಕ್ಯಾಟ್ ಅಲ್ಲೇ ಕೂತಿದ್ದ, ಅವನ್ನ ಮಾತಾಡಿಸ್ಕೊಂಡು ಈ ಕಡೆ ಕರೆದೆ, ಬಂದ. ಅವ್ನು ಕರೆದಿದ ತಕ್ಷಣ ಓಡಿ ಬಂದುಬಿಡ್ತಾನೆ, ಅದೇ ಖುಷಿ ನನಗೆ. ಅವನ್ನ ಒಂದು ಸ್ವಲ್ಪ ಹೊತ್ತು ಮಾತಾಡಿಸ್ಕೊಂಡು ಮುದ್ದು ಮಾಡ್ಕೊಂಡು ನಿಂತಿದ್ದೆ. ಅಲ್ಲಿ ಇರುವೆಗಳು ತುಂಬ ಕಚ್ತಾ ಇತ್ತು. ಇನ್ನು ಮಲಸೀಮೆ ಅಂದರೆ ಹಾಗೇನೆ ಇರುವೆಗಳು ಚೆನ್ನಾಗಿರುತ್ತೆ. ಮತ್ತು ಶಂಕು ಹುಳಗಳು ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಹೂವುಗಳನ್ನೆಲ್ಲ ಅರಳಕ್ಕೆ ಬಿಡ್ತಾ ಇಲ್ಲ ಅಂತ ಎಲ್ಲ ತಿನ್ಕೊತಾ ಇದೆ ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ಡೈರಿ ಹೂವು ಅಂತ ನಾ ಇಲ್ಲಿ ಬೆಂಗಳೂರಲ್ಲಿ ಹೇಳ್ತಾರೆ, ನಮ್ಮ ಕಡೆ ಬಾಲ್ದರೆ ಹೂವು ಅಂತ ಹೇಳ್ತೀವಿ. ಅದನ್ನೆಲ್ಲ ಹೇಳ್ತಾಯಿದ್ರು. ಆ ಬಳ್ಳಿಯಲ್ಲಿ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಗಿಡನ ತೊಗೊಬಂದಿದ್ದೀನಿ, ನೋಡೋಣ ಯಾವ ರೀತಿ ಬಿಡುತ್ತೆ ಅಂದ್ಬಿಟ್ಟು. ಇದು ಕೊನೆ ಲುಕ್ಕು ನೋಡೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಕಲರ್ ಡೈರಿ ಹೂವುಗಳಿದೆ ನಮ್ಮ ಮನೆಯಲ್ಲಿ. ನನಗೆ ಆ ಹೂವುಗಳಂತೂ ತುಂಬಾ ಇಷ್ಟ. ನಾನು ನಮ್ಮ ಮನೆಯಲ್ಲಿದ್ದಾಗ ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದೆ. ಪಾಪ ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ತಾರೆ ಇವಾಗ್ಲೂ. ಅವರು ಕೆಲ್ಸಕ್ಕೆ ಹೋಗಿ ಬಂದು ಫ್ರೀ ಇರೋ ಟೈಮಲ್ಲಿ ಇಷ್ಟು ಮಾತ್ರ ಮೇಂಟೈನ್ ಮಾಡಿದ್ದಾರೆ. ನೋಡಿ ಕಾಫಿ ಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಈ ಸಲ ಫಸಲು ಎಲ್ರಿಗೂ ಚೆನ್ನಾಗಿ ಬಿಟ್ಟಿದೆ ಊರಲ್ಲಿ. ಈ ಡೈರಿ ಹೂವು ಡಬಲ್ ಕಲರು, ಇದೂ ನನಗೆ ತುಂಬಾ ಇಷ್ಟ. ನೋಡಿ ಅವು ಶಂಕು ಹುಳ ಎಲ್ಲ ತಿಂದ್ಬಿಟ್ಟು ಹಾಳು ಮಾಡಿಬಿಟ್ಟಿದೆ. ಒಂದು ಎರಡು ಮೂರು ಗಿಡದಲ್ಲಿ ಹೂವುಗಳು ಚೆನ್ನಾಗಿತ್ತು.
ಆ ಹೂವುಗಳನ್ನ ನೋಡಿಕೊಂಡು ರೋಸ್ ಎಲ್ಲ ಇನ್ನೂ ಚಿಗುರುಕೊಳ್ತಾ ಇದೆ, ಎಲ್ಲ ಹೂವು ಕಮ್ಮಿ ಇದೆ. ಇನ್ನೊಂದು ತಿಂಗಳು ಹೋದರೆ ಎಲ್ಲ ಗಿಡದಲ್ಲೂ ರೋಸು ಚೆನ್ನಾಗಿ ಬಿಟ್ಟಿರುತ್ತೆ. ಇದು ಕುಂಬಳಕಾಯಿ, ಇದು ಪನ್ನೀರ್ ಗುಲಾಬಿ ಅಂತ ಹೇಳ್ತಾರೆ. ನನಗೆ ಈ ಗುಲಾಬಿನೂ ತುಂಬಾ ಇಷ್ಟ. ಇದು ನಮ್ಮ ಮನೆ ಹತ್ರ ಇದೆ ಬೆಂಗಳೂರಲ್ಲಿ, ನಮ್ಮ ಅತ್ತೆ ಹಾಕಿದ್ದಾರೆ, ಅದು ಚೆನ್ನಾಗೇ ಹೂವು ಬಿಡುತ್ತೆ. ಇದು ತೊಗರಿ ಗಿಡ, ಇದು ನನ್ನ ತಮ್ಮ ಗಾಡಿ, ನಮ್ಮ ಅಪ್ಪ ಗಾಡಿ. ಇದು ನಮ್ಮ ಮನೆ ಔಟ್ಲುಕ್ ಹೇಗಿದೆ, ಕೊನೆ ಲುಕ್ಕು ತೋರಿಸ್ತಾ ಇದ್ದೀನಿ. ಇನ್ನು ಇವತ್ತು ಬೆಂಗಳೂರಿಗೆ ಹೊರಡಬೇಕು ನಾನು, ಆ ಬೇಜಾರಲ್ಲೇ ಇದ್ದೆ. ಬೆಕ್ಕು ಯಾವಾಗಲೂ ಏನು ಕೆಲಸ ಮಾಡಿಲ್ಲ ಅಂದರೂ ಚೆನ್ನಾಗಿ ಕೈಕಾಲು ಮುಖ ತೊಳ್ಕೊತಾ ಇರ್ತಾನೆ ಯಾವಾಗ್ಲೂ. ಬೆಕ್ಕುಗಳು ಇದು ಈ ಥರ ಮಾಡೋದೇ ಕೈಕಾಲು ಮುಖ ತೊಳ್ಕೊಳ್ಳೋದು. ಅವನು ಆ ಹಿಂದೆ ಇರೋದು ಬಿಸ್ಕೆಟ್ದು ಮೂಟೆ, ಅಲ್ಲೇ ಇರ್ತಾನೆ ಜಾಸ್ತಿ. ಯಾಕಂದರೆ ಅವನಿಗೆ ಬಿಸ್ಕೆಟ್ ಅಂದರೆ ಅಷ್ಟಿಷ್ಟ. ಊಟನೇ ತಿನ್ನಲ್ಲ, ಬರೀ ಹಾಲು ಕುಡಿತಾನೆ. ಅದು ಸ್ವಲ್ಪನೇ ಲಿಮಿಟ್ ಅಷ್ಟೇ, ಅವ್ನು ಯಾವುದನ್ನು ಜಾಸ್ತಿ ತಿನ್ನಲ್ಲ. ಬಿಸ್ಕೆಟ್ನ ಮಾತ್ರ ಜಾಸ್ತಿ ಕ್ವಾಂಟಿಟಿಯಲ್ಲಿ ತಿಂತಾನೆ. ಅದಕ್ಕೆ ಅವ್ನು ಮೂಟೆ ಹತ್ರನೇ ಇರ್ತಾನೆ. ಹೋಗೋರ್ನ ಬರೋರ್ನೆಲ್ಲ ನೋಡಿಬಿಟ್ಟು ಹಾಕಿ ಹಾಕಿ ಅಂತ ಹೇಳ್ತಾನೆ. ನೋಡಿ, ಮುಖ ತೊಳ್ಕೊಳ್ಳೋದು ಬಿಟ್ಟು ಹೇಳ್ತಾ ಇದ್ದಾನೆ. ಇನ್ನು ನಮ್ಮಪ್ಪ ನಾವು ಓಡ್ತಾ ಇದ್ವಿ ಅಂದ್ಬಿಟ್ಟು ಮಸಾಲ ಒಬ್ಬಿಟ್ಟು ಮಾಡ್ತಾ ಇದ್ದಾರೆ. ನೋಡಿ ಅವ್ರು ಎಷ್ಟು ಚೆನ್ನಾಗಿ ಎಷ್ಟು ಕ್ವಿಕ್ಕಾಗಿ ಹೆಂಗೆ ಮಾಡ್ತಾರೆ. ನನಗೂ ಅವ್ರ ರೀತಿ ಮಾಡೋದಕ್ಕೆ ಬರಲ್ಲ. ಪಾಪ ನಮ್ಮಪ್ಪ ನನ್ನನ್ನು ತುಂಬ ಕೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊತಾರೆ. ನನಗೋಸ್ಕರ ಅಂತಲೇ ನಮ್ಮ ಮನೆಯವ್ರಿಗೋಸ್ಕರ ಅಂದ್ಬಿಟ್ಟು ಮಾಡಿಕೊಡ್ತಾ ಇದ್ದಾರೆ. ಅಳಿಮಯ್ಯ ಬಂದಿಲ್ಲ ಅಂತ ಅವ್ರಿಗೆ ಬೇಜಾರೇ ಸ್ವಲ್ಪ, ಬರ್ತಾರೆ ಅಂತ ಅಂದ್ಕೊಂಡಿದ್ರಂತೆ. ಅವರು ಬ್ಯುಸಿ, ಬರಲಿಲ್ಲ. ಆರ್ ಟಿ ಒ ಎಲ್ಲ ತುಂಬಾ ಬ್ಯುಸಿ ಇರ್ತಾರೆ ಅವರು. ಒಂದಿನ ಅರ್ಧ ಗಂಟೆ ಒನ್ ಅವರ್ಗೆಲ್ಲ ಒಂದು ಇಪ್ಪತ್ತರಿಂದ ಮೂವತ್ತು ಫೋನ್ ಬಂದಿರುತ್ತೆ ಅವ್ರಿಗೆ. ಸರಿ ತೊಗೊಂಡು ಹೋಗಲಿ ಅಂದ್ಬಿಟ್ಟು ಮಾಡಿಕೊಟ್ರು. ಎಷ್ಟು ಚಂದ ಮಾಡಿದ್ದಾರೆ ಅಲ್ಲ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಬೇಕು ಅನ್ನೋರು ಕಮೆಂಟ್ ಮಾಡಿ ಅದು ಯಾವ ರೀತಿ ಮಾಡೋದಂತ ಹೇಳ್ತೀನಿ. ಇನ್ನು ನನ್ನ ತಮ್ಮ ಚೌತಿ ಹೊಡಿಯೋದಕ್ಕೆ ಪೂಜೆ ಎಲ್ಲ ಮಾಡ್ಕೊತಿದ್ದಾನೆ. ಆದಷ್ಟು ಮನೆಯಲ್ಲಿ ಗಂಡು ಮಕ್ಕಳು ಅಥವಾ ದೊಡ್ಡವರು ಗಂಡಸರು ಪೂಜೆ ಮಾಡಿದ್ರೆ ಮನೆಗೆ ತುಂಬಾ ಒಳ್ಳೆಯದಂತೆ. ಕ್ಯಾಟ್ನ ಹಾಗೆ ವೀಡಿಯೋ ಮಾಡಿದೆ. ಇವೆರಡು ನೋಡಿ ನಮ್ಮಪ್ಪ ಎಲ್ಲಿರುತ್ತೋ ಅಲ್ಲೇ ಇರ್ತವೆ ನಾಯಿಗಳು. ಅವ್ರ ಅಡುಗೆ ಮನೆಯಲ್ಲಿ ನನಗೋಸ್ಕರ ಒಬ್ಬಟ್ಟು ಮಾಡಿಕೊಡ್ತಾಯಿದ್ರು. ಕಾಯಿ ಒಬ್ಬಟ್ಟು ಮತ್ತು ಅದು ಮಸಾಲೆ ಒಬ್ಬಟ್ಟು ಎರಡೂ ಮಾಡ್ತಾಯಿದ್ರು. ಬಸ್ಸಲ್ಲಿ ಹೋಗ್ಬೇಕಾದ್ರೆ ತಿನ್ಕೊಂಡು ಹೋಗಲಿ ಅಂದ್ಬಿಟ್ಟು, ಮತ್ತು ನಮ್ಮ ಮನೆಯವ್ರಿಗೆ ಕೊಟ್ಟು ಕಳ್ಸೋದಕ್ಕೆ ಅಂತ. ಇನ್ನು ಗಣೇಶ ಪೂಜೆ ಮಾಡಬೇಕಾದ್ರೆ ನಾರ್ಮಲಾಗಿ ಬುಕ್ಸ್ ಎಲ್ಲ ಇಟ್ಬಿಟ್ಟು ನಮ್ಮ ಮನೆಯಲ್ಲಿ ಈ ರೀತಿ ಮಾಡ್ತೀವಿ. ಮತ್ತು ಅಡುಗೆ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತಾರೆ ಅಲ್ವಾ, ನೋಡಿ ಅಲ್ಲಿ ಜಾಲರಿ ಮತ್ತು ಕತ್ತಿ ಎಲ್ಲ ಇಟ್ಟಿದ್ದಾರೆ. ಅದರಿಂದನೇ ನಮ್ಮ ಜೀವನ ನಡೀತಾ ಇರೋದು ಅಂದ್ಬಿಟ್ಟು ನಮ್ಮ ಅಪ್ಪನೂ ನನ್ನ ತಮ್ಮ ಇಬ್ಬರೂ ಕುಕ್ಕಿಂಗ್ ಮಾಡ್ತಾರೆ. ಅಡುಗೆ ಮದುವೆ ಫಂಕ್ಷನ್ದೆಲ್ಲ ನಾನ್ ವೆಜ್ ಇಲ್ಲ, ಓನ್ಲಿ ವೆಜ್. ನಾವು ಲಿಂಗಾಯತರು, ವೆಜ್ ಮಾತ್ರ ಮಾಡಿಕೊಡ್ತಾರೆ. ನನ್ನ ತಮ್ಮ ನಮ್ಮಪ್ಪಗಿಂತ ಚೆನ್ನಾಗಿ ನನ್ನ ತಮ್ಮ ಚೆನ್ನಾಗಿ ಮಾಡ್ತಾನೆ. ಸರಿ ಪೂಜೆ ಎಲ್ಲ ಮಾಡಿ ಮುಗಿಸ್ತಾ ಇದ್ದ. ಅವನು ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾನೆ. ನನ್ನ ತಮ್ಮ ಇಲ್ಲ ಅಂದರೆ ಮಾತ್ರ ನನ್ನ ತಮ್ಮ ಹೆಂಡ್ತಿ ಪೂಜೆ ಮಾಡೋದು, ಇಲ್ಲ ಅಂದರೆ ಪೂಜೆಗೆಲ್ಲ ಅವಳೇ ರೆಡಿ ಮಾಡ್ಕೊಳ್ಳೋದು. ನಮ್ಮ ಮನೆಯಲ್ಲೂ ಅಷ್ಟೇ, ನಮ್ಮಮ್ಮ ಪೂಜೆಗೆಲ್ಲ ರೆಡಿ ಮಾಡಿಕೊಡ್ತಾರೆ, ನಮ್ಮಪ್ಪ ಪೂಜೆ ಮಾಡ್ತಾರೆ. ಇಲ್ಲೂ ಅಷ್ಟೇ ಸೇಮ್, ನನ್ನ ತಮ್ಮ ಗಣೇಶ ಪೂಜೆ ಮಾಡಿಬಿಟ್ಟು ಸೌತೆಕಾಯಿ ಹೊಡೆದು ಕಾಯಿ ಹೊಡೆದು ಅದೇನೇ ಅಲ್ವಾ ಪೂಜೆಯಲ್ಲಿ. ಸರಿ ಕೊನೆಗೆ ಒಬ್ಬಟ್ಟೆಲ್ಲ ಮಾಡಿದ್ರು. ಗಣೇಶಗೆ ಕಡುಬು ಅದೆಲ್ಲ ಮಾಡಿಬಿಟ್ಟು ಎಡೆ ಮಾಡಿಬಿಟ್ಟು ಫೈನಲಿ ಊಟಕ್ಕೆ ಕೂತ್ಕೊಂಡ್ವಿ.
ಎಲ್ಲರೂ ಈ ಥರ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದೇ ಒಂದು ಖುಷಿ. ನಮ್ಮ ಮನೆಯಲ್ಲಿ ಇಷ್ಟು ದೊಡ್ಡ ಜ ದೊಡ್ಡ ಮನೆ, ಎಲ್ಲರೂ ಇದ್ದೀವಿ, ಬಟ್ ಯಾರೂ ಈ ಥರ ಒಟ್ಟಿಗೆ ಕುತ್ಕೊಂಡು ಯಾವತ್ತೂ ಊಟ ಮಾಡಿಲ್ಲ. ಒಬ್ಬೊಬ್ರು ಒಂದೊಂದು ಟೈಮಿಗೆ ಬರ್ತಾರೆ. ನಮ್ಮೂರಲ್ಲಂತೂ ನಾವು ಯಾವಾಗಲೂ ಹೀಗೇನೆ, ಹಬ್ಬ ಇದ್ದರೂ ಹಬ್ಬ ಇಲ್ಲ ಅಂದ್ರೂ ನಮ್ಮಪ್ಪ ನೋಡಿ ಪಾಪ ಅವ್ರದ್ದು ಅದೇ ಡ್ರೆಸ್ ಯಾವಾಗಲೂ ಒರ್ಜಿನಲ್ ಮನೆಯಲ್ಲಿದ್ದರೆ ಹಾಗೆ ಒಂದು ಬನಿಯನ್ ಹಾಕ್ಕೊತಾರೆ, ಒಂದು ಚಡ್ಡಿ ಹಾಕ್ಕೊಳ್ತಾರೆ ಅಷ್ಟೇ. ಇನ್ನು ಎಲ್ಲರೂ ಊಟಕ್ಕೆ ಕುತ್ಕೊಂಡಿದ್ವಿ. ಎಲ್ಲರೂ ಊಟ ಮಾಡಿಕೊಂಡು ಸರಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಇದು ನನ್ನ ಬೆಕ್ಕು, ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ನನ್ನ ತಮ್ಮ ಮಗಳು ಪಾಪ ಅಷ್ಟು ಬರ್ತಾಯಿಲ್ಲ ಮಾಡೋದಕ್ಕೆ. ಒಂದು ಐದಾರು ಸಲ ಪ್ರಾಕ್ಟೀಸ್ ಆಗೋಯ್ತು ವೀಡಿಯೋ ಮಾಡೋದೆ. ಸರಿ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೊರಟ್ವಿ. ಇದು ಈಶ್ವರ ಟೆಂಪಲ್ಲು, ನಾನು ನಿನ್ನೆ ವೀಡಿಯೋದಲ್ಲಿ ತೋರಿಸಿದ್ನಲ್ವ ಅದು. ಒಳಗಡೆ ಬಂದು ಈಶ್ವರ ದೇವರಿದೆ. ಎಲ್ಲ ಗಣೇಶ ಪ್ರಿಪ್ರೇಷನ್ಗೆ ಈ ಕಡೆ ಸೈಡು ಲೆಫ್ಟ್ ಸೈಡಲ್ಲಿ ಗಣೇಶನ ಕೂರ್ಸೋದಕ್ಕೆಲ್ಲ ರೆಡಿ ಮಾಡಿದರು. ಯಾರೂ ಇದ್ದಿಲ್ಲ, ಗಣೇಶನ ತೊಗೊಂಬರೋದಕ್ಕಂತ ಹೋಗಿದ್ರು. ನಾನು ಗಣೇಶನೂ ಇಟ್ಟಿರ್ತಾರೆ, ವೀಡಿಯೋ ಮಾಡ್ಕೊಳ್ಳೋಕೆ ಚೆನ್ನಾಗಿರತ್ತೆ ಅಂದ್ಕೊಂಡೆ. ಬಟ್ ಎರಡು ಗಂಟೆ ಮೇಲೆ ಇಡ್ತೀವಕ್ಕ ಅಂತ ಹೇಳಿದ್ರು. ಇದು ಇನ್ನೊಂದು ದೇವಸ್ಥಾನ ಮಂಜುನಾಥ ಸ್ವಾಮಿ ಅಂದ್ಬಿಟ್ಟು. ನಮ್ಮೂರು ರೋಡ್ಗಳೆಲ್ಲ ನೋಡಿ ಆಲ್ಮೋಸ್ಟ್ ಇದೇ ಥರ ಇರುತ್ತೆ, ಟಾರೆಲ್ಲ ಕಮ್ಮಿನೇ. ಇದು ತೋಟದ ಒಳಗಡೆ ಇರೋ ದೇವಸ್ಥಾನ, ಊರ ದೇವಸ್ಥಾನ. ಹಂಗಾಗಿ ಈ ದೇವರು ಇದೇ ಥರ ಇರೋದು. ಮತ್ತು ದೇವಸ್ಥಾನನೂ ಕಟ್ಟಿಲ್ಲ, ಏನಕ್ಕಂದರೆ ಆ ದೇವರಲ್ಲಿ ಅಪ್ಪಣೆ ಕೇಳಿದ್ರಂತೆ, ಇಲ್ಲ ನಾನು ಇನ್ನೂ ಬೆಳಿತೀನಿ, ಹಂಗಾಗಿ ನನಗೆ ದೇವಸ್ಥಾನ ಕಟ್ಟೋದು ಬೇಡ ಅಂದ್ಬಿಟ್ಟು ಅಪ್ಪಣೆಯಲ್ಲಿ ಹೇಳಿದೆ ಅಂತೆ. ಈ ದೇವ್ರದ್ದು ಮಹತ್ವ ಏನಂದರೆ, ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ಇದೆ ಅಲ್ಲ, ಅದೇ ದೇವರು ಇದೂ. ಇಲ್ಲಿ ನಮ್ಮೂರಲ್ಲಿ ಒಂದು ಹೆಜ್ಜೆನ ಇಟ್ಬಿಟ್ಟು ಧರ್ಮಸ್ಥಳದಲ್ಲಿ ಒಂದು ಹೆಜ್ಜೆ ಇಟ್ಬಿಟ್ಟು ಅಲ್ಲಿ ಸ್ಥಾಪನೆ ಆಗಿದೆ ಅಂತೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ. ಹಾಗಾಗಿ ಈ ದೇವ್ರಿಗೆ ತುಂಬ ಊರ ಕಡೆಯಿಂದ ಎಲ್ಲ ಬಂದುಬಿಟ್ಟು ಪೂಜೆ ಮಾಡಿಸ್ತಾರೆ. ಅವ್ರವ್ರ ಕೈಲಾಗಿದ್ದು ದೇವಸ್ಥಾನಕ್ಕೆ ದಾನ ಮಾಡ್ತಾರೆ. ಇದು ಓಪನ್ ಆಗೇ ಇರುತ್ತೆ ದೇವಸ್ಥಾನ. ಅಂದರೆ ದೇವರಿಂದನೇ ಅಪ್ಪಣೆ ಆಗಿದೆ ನನಗೆ ದೇವಸ್ಥಾನ ಕಟ್ಟೋದು ಬೇಡ ಅಂತ ಹೇಳಿಬಿಟ್ಟು. ಇದು ನಮ್ಮೂರ ದೇವಸ್ಥಾನ. ನಾನು ಚಿಕ್ಕವಳಿದ್ದಾಗಿಂದ ಈ ದೇವ್ರಿಗೆ ತುಂಬಾ ಸೇವೆ ಮಾಡಿದ್ದೀನಿ. ಶುಕ್ರವಾರ ಮತ್ತು ಸೋಮವಾರ ಈ ದೇವ್ರಿಗೆ ಪೂಜೆ ಮಾಡ್ತಾರೆ. ಗುರುವಾರ ಮತ್ತು ಭಾನುವಾರ ಸಂಜೆ ಹೋಗ್ಬಿಟ್ಟು ಅಲ್ಲೆಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕ್ತಾಯಿದ್ದೆ. ಈ ಗಿಡ ಬಂದು ಚುರ್ಚೆ ಗಿಡ ಅಂತಾರೆ, ಅದನ್ನು ಮುಟ್ಟಿದ್ರೆ ನೀವು ಅಷ್ಟೇ ಕೈಯೆಲ್ಲ ಕಡ್ತ ಬರುತ್ತೆ. ಅದಕ್ಕೆ ಅದು ವಿಡಿಯೋ ತೋರಿಸ್ತಾ ಇದ್ದೆ. ಇನ್ನು ಈ ಗಿಡಗಳು ಶೋ ಗಿಡಗಳು, ಅದನ್ನು ಬೆಂಗಳೂರಲ್ಲಿ ಇಟ್ಬಿಟ್ಟು ಅದನ್ನೇ ಒಂಥರ ಮಾಡ್ತಾ ಇರ್ತಾರೆ. ಸರಿ, ಫೈನಲಿ ಒಂದು ಗ್ರೂಪ್ ಫೋಟೋ ತೊಗೊಳ್ಳೋಣ ಅಂದ್ಬಿಟ್ಟು ನಾವಿಷ್ಟು ಜನ ದೇವಸ್ಥಾನಕ್ಕೆ ಹೋಗಿದ್ವಿ. ಸರಿ, ಇನ್ನು ಬೆಂಗಳೂರಿಗೆ ಹೊರಡೋಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ನನ್ನ ತಮ್ಮ ಹೆಂಡ್ತಿ ನನಗೆ ಕುಂಕುಮ ಕೊಡ್ತಾ ಇದ್ದಾಳೆ ನೋಡಿ. ಹೆಂಡ್ತಿ ಮಗಳು ಅವಳು ಕೊಡೋಕೆ ಬಂದಳು, ಅಮ್ಮ ನಾನು ಕೊಡ್ತೀನಿ ಅತ್ತೆಗೆ ಅಂತ ಬಂದಳು. ಅವಳಿಗೂ ನನಗೂ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ಅವಳಿಗೂ ನಾನಂದರೆ ಇಷ್ಟ, ನನಗೂ ಅವಳಂದರೆ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿ ಕುಂಕುಮ ಎಲ್ಲ ಕೊಟ್ಬಿಟ್ಟು ಎಲ್ಲ ಕೊಡ್ತಿದ್ದಾಳೆ. ಸರಿ, ತಟ್ಟೆ ಅವಳಿಗೆ ಹಿಡ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಆದರೂ ಒಂದು ಕೈಲಿ ಹಿಡ್ಕೊಂಡ್ಲು ಅವಳು, ಅಷ್ಟಕ್ಕೆ ನಾಚ್ಕೊಂಡ್ಬಿಟ್ಲು. ಸರಿ, ಇನ್ನು ನನ್ನ ತಮ್ಮ ಮನೆ ಇದು ಬೇಲೂರಲ್ಲಿರೋದು. ಊರಿಂದ ಬಂದ್ವಿ, ಬಸ್ಸಿಗೆ ಹೋಗೋಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು. ಬಟ್ ನಾವು ಬಸ್ ಸ್ಟ್ಯಾಂಡಿಗೆ ಬಂದಿದ್ದು ಒಂದು ಗಂಟೆ, ನನಗೆ ಬಸ್ ಬಂದಿದ್ದು ಎರಡು ಗಂಟೆಗೆ. ಬಸ್ ಹತ್ಕೊಂಡು ಬಂದ್ವಿ. ಬಟ್ ಆ ಬಸ್ಸು ಮಧ್ಯದಲ್ಲಿ ಕುಣಿಗಲ್ಲು ಮತ್ತು ಯಡಿಯೂರು ಮಧ್ಯದಲ್ಲಿ ಬಸ್ಸಲ್ಲಿ ಹೊಗೆ ಆಡ್ತಿದೆ ಅಂದ್ಬಿಟ್ಟು ಬಸ್ನ ಸ್ಟಾಪ್ ಮಾಡಿ ಅಲ್ಲಿ ಎಲ್ಲ ಪ್ಯಾಸೆಂಜರ್ನು ಇಳಿಸ್ಬಿಟ್ಟು ಮತ್ತೆ ಬೇರೆ ಬಸ್ಸಿಗೆ ಶಿಫ್ಟ್ ಮಾಡಿದ್ರು.
ಇದೊಂದು ಭಯ ಆಗೋಯ್ತು, ಇನ್ಮೇಲೆ ಯಾವತ್ತೂ ನಮ್ಮ ಮನೆಯವ್ರನ್ನ ಕರ್ಕೊಂಡಿರೋ ಊರಿಗೆ ಹೋಗೋದೇ ಬೇಡ ಅಂತ ಅನಿಸ್ಬಿಡ್ತು. ಇನ್ನು ಆ ಮೂರು ಬ್ಯಾಗು ನೋಡಿ, ಅಲ್ಲೆರಡು ಬ್ಯಾಗಿದೆ, ಇಲ್ಲೊಂದು ಬ್ಯಾಗಿದೆ. ಬ್ಯಾಗ್ಗಳನ್ನ ಹಿಡ್ಕೊಂಡು ಆ ಬಸ್ ಬೇರೆ ಅವಾಂತರ ಆಗಿದ್ದು ಅದೆಲ್ಲ ಭಯನೇ ಆಗೋಯ್ತು. ಇವತ್ತೊಂಥರ ನಾವು ಬದುಕು ಬಂದಿದ್ದೇ ಒಂದು ಚಮತ್ಕಾರ ಅಂತ ಹೇಳ್ಬೋದು. ಪಾಪ ನನ್ನ ತಮ್ಮ ಬಸ್ ಒಳಗಡೆ ಎಲ್ಲ ಬಂದು ಸೀಟೆಲ್ಲ ಹಿಡ್ಕೊಟ್ಬಿಟ್ಟು ಬಂದ. ಆ ಬಸ್ ಈ ಥರ ಆಗೋಯ್ತಲ್ಲ ಅಂತ ಬೇಜಾರಾಗೋಯ್ತು. ಸರಿ, ಅಂತೂ ಇಂತೂ ಎಂಟು ಗಂಟೆಗೆ ರೀಚ್ ಆದ್ವಿ ಕೆ ಆರ್ ಪುರಂ. ನಾನು ಗೊರಂಟೆಪಾಳ್ಯದಲ್ಲಿ ಇಳ್ಕೊಂಡು ಕೆ ಆರ್ ಪುರಂ ಬಸ್ ಹತ್ಕೊಂಡು ಕೆ ಆರ್ ಪುರಂ ಬಂದ್ವಿ. ಅಲ್ಲಿಂದ ನಮ್ಮ ಮನೆಯವ್ರು ಬಂದು ಕರ್ಕೊಂಡೋದ್ರು. ಇನ್ನು ನಮ್ಮ ಏರಿಯಾ ಗಣೇಶನ ಕೂರ್ಸೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಏ ಅದು ಫೋಟೋ ಹಿಡ್ಕೊಳ್ಳೋಣ ಅಂತ ಹಿಡ್ದೆ, ಬಟ್ ಗಣೇಶ ತುಂಬ ಹಿಂದೆಗಡೆ ಇದೆ, ಹಾಗಾಗಿ ಕಾಣಿಸಿಲ್ಲ. ಇದು ವೇಣುಗೋಪಾಲ ಸ್ವಾಮಿ ಟೆಂಪಲ್ಲು. ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂದ್ಕೊಂಡೆ. ಇನ್ನು ಗಣೇಶ ಹಬ್ಬಕ್ಕೆಲ್ಲ, ಗೌರಿ ಗಣೇಶ ಹಬ್ಬಕ್ಕೆಲ್ಲ ಪ್ರಿಪೇರ್ ಮಾಡಿದ್ದಾರೆ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ಲ, ಲೈಟಿಂಗ್ಸ್ ಎಲ್ಲ ತುಂಬಾ ಇಷ್ಟ ಆಯಿತು. ಸರಿ, ನಮ್ಮ ಏರಿಯಾ ರೋಡಿದು ಇಲ್ಲಿ ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದಾರೆ. ನಾಳೆ ಆರ್ಕೆಸ್ಟ್ರಾ ಎಲ್ಲ ಇರುತ್ತಂತೆ, ಹೋಗಿ ನೋಡಬೇಕು. ನೋಡಿ ದೇ ಗಣೇಶ ಅಷ್ಟು ಕಾಣಿಸಲ್ಲ, ನಾನು ನಾಳೆ ವೀಡಿಯೋದಲ್ಲಿ ಗಣೇಶನ ತೋರಿಸ್ತೀನಿ. ಇದು ನನ್ನ ವ್ಲಾಗ್ ಫ್ರೆಂಡ್ಸ್. ಯಾರ್ಯಾರಿಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್ ಅಂತ ಹೇಳ್ತಾ ನನ್ನ ವೀಡಿಯೋನ ನಾನು ಎಂಡ್ ಮಾಡ್ತೀನಿ. ಬಾಯ್ ಬಾಯ್. ನೋಡಿ ಅಲ್ಲೇ ಗಣೇಶ ಅಷ್ಟು ಕಾಣಿಸಿಲ್ಲ, ನಾನು ನಾಳೆ ತೋರಿಸ್ತೀನಿ ನಾಳೆ ವೀಡಿಯೋದಲ್ಲಿ. ಬಾಯ್ ಬಾಯ್.